ಧನ್ಯಳಾದೇನ. ಇಲ್ಲಿ ಜಾತ್ರೆ ಯಾರ್ದೈತಿ ಅನ್ನೋದು ಗೊತ್ತಿಲ್ಲ ಈಕಿಗೆ.
ಆ ಜಾತ್ರೆ ಯಾರ್ದೈತಿ ಗೊತ್ತಿಲ್ಲ, ಎಲ್ಲಿ ಬಂದನ ಅನ್ನೋದು ಗೊತ್ತಿಲ್ಲ.
ಇವ್ರಿಬ್ರು ಮಂದಿ ಹಿಂದಿನ ಅವ್ರಿಗೆಲ್ಲ ಗೊತ್ತಾಗಬೇಕಲ್ಲ ತಮ್ಮ.
ಯಾರನ್ನ ನೋಡಿ ನಾ ಧನ್ಯ ಆಗೇನಿ ಅನ್ನೋದು ಈಕೆಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ.
ದೇವಿ ನಿನ್ನ ನೋಡಿ ಧನ್ಯನಾಗಿನತ್ ನೀ ಹೇಳ್ತಿ.
ಹೌದು.
ನಿಮ್ಮವ್ವ ಒಮ್ಮೆ ಅಪ್ಪ ನಿನ್ನ ನೋಡಿ ಧನ್ಯನಾಗನು, ದೇವ ನಿನ್ನ ನೋಡಿ ಧನ್ಯನಾಗಿನತ್ ಒಂದು ಟೈಮ್ದಾಗ ಹೇಳ್ಯಾಳ.
ಯಾವ ಜಾಗದಾಗ ಅಂದಾಳ?
ಮತ್ ಜಾಗಾನು ಹೇಳಿ ಕೊಡ್ತಾನ ಮತ್ತು ವಿದ್ಯೆ ನಿನಗೆ ಗೊತ್ತಿರ್ಲಿಕ್ಕ.
<laughs>
ದೇವ ನಿನ್ನ ನೋಡಿ ಧನ್ಯನಾಗಿನತ್ ಹೇಳ್ಯಾಳ.
ಹೌದು.
ಯಾವ ಟೈಮ್ದಾಗ ಹೇಳ್ಯಾಳ ಅದಕ್ಕೆ ಗೊತ್ತಿಲ್ಲ.
ಹಾ ಹಾ. ಇಲ್ಲ ಇಲ್ಲ.
ಸುಳ ಏನ್ರ ಒಂದು ಹೇಳಾಕೈತೈತಿ ಹುಡುಗಿ.
ಹಂಗ ಮಾಡಬೇಡ ತಂಗಿ.
ಆ ಹುಡುಗಿನ ಸಾಣದೈತಿ ತಮ್ಮ, ಹುಡುಗಿನ ಸಾಣದೈತಿ, ಅದಕ್ಕೆ ತಿಳಿಯಾರ್ದಕ್ಕೆ ಏನಾರ ಮಾತಾಡ್ತೈತಿ.
ಹೌದು. ಮತ್ ಹಿಂದಿನ ಅವ್ರ ಹೇಳ್ಬೇಕಲ್ಲ.
ನೋಡುನು ಹುಡುಗಿ ಏನ ಸಣ್ಣದಾಗಿ ಉಳಿತೈತು, ಏನೇನು ಮುಂದೆ ಬಂದು ದೊಡ್ಡದದು ಆಕೈತು ನೋಡುನು ತಮ್ಮ.
ಹೌದು. ಹೌದು.
ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲಿವಿದವ ಶಂಕರ ನೀನೇ, ಪರಮಾತ್ಮ ನೀನೇ.
ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಏ ನಿರಾಕಾರದಾಗ ಇದ್ದವ ನೀನೇ, ನೀರಿನ ರೂಪ ತೊಟ್ಟವ ನೀನೇ. ಏ ನಿರಾಕಾರದಾಗ ಇದ್ದವ ನೀನೆ, ನೀರಿನ ರೂಪ ತೊಟ್ಟವ ನೀನೆ.
ಎದ್ದವ ನೀನೇ, ತೋರವ ನೀನೇ,
ಏ ಬೈಲಾಕಾರ
ಪರವ ನೀನೇ,
ಬೈಲಾಕಾರದವ ನೀನೆ, ಬಂದ ನಿಜ ರೂಪ ತೋರಿದ ನೀನೆ, ಪರಮಾತ್ಮ ನೀನೆ, ಜೀವಾತ್ಮ ನೀನೆ.
ನಿಜ ರೂಪ ತೋರವ ನೀನೇ. ಪರಮಾತ್ಮ ನೀನೇ, ದೇವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದ ಸಾಗಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದ ಸಾಗಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಏ ಒಳಗ ಹೊರಗ ಇದ್ದವ ನೀನೆ, ಏ ಮ್ಯಾಲ ತೆಳಗ ತೋರಿದವ ನೀನೆ.
ಒಳಗ ಹೊರಗ ಇದ್ದವ ನೀನೇ.
ವಿದ್ಯಾ ಏನಂತ ಹೇಳ್ತಾರೋ?
ಏನ್ ಹೇಳ್ತಾರ ತಮ್ಮ?
ನಿನ್ನ ಒಳಗ ಇದ್ದವ ಅವದಾನು, ಹೊರಗ ಇದ್ದವ ಅವದಾನು, ಮ್ಯಾಲ ತೆಳಗ ತೋರಿದವ ಅವದಾನ ಅಂತೇಳಿ ಜ್ಞಾನಿಗಳು ಹೇಳ್ತಾರ.
ಹೌದು, ಒಳಗೆ ಟಂಗುಲದಾನ.
ಒಳಗೆ ಎಷ್ಟು ಅಂಗುಲದಾನಂದ್ರ 6 ಅಂಗುಲ ಒಳಗದಾನು, 16 ಅಂಗುಲ ಹೊರಗದಾನ ವಿದ್ಯಾ.
ಹೌದು, ಹೌದು, ಬರ್ಕ್ವಾನ.
ನಿನ್ನ ಒಳಗ 6 ಅಂಗುಲದಾನು, ಹೊರಗ 16 ಅಂಗುಲದಾನ.
ಹೌದು, ಸೂರ್ಯನ ಅವಾಗ ಬರ್ಕ್ವಾನ.
ಏ ಒಳಗ ಹೊರಗ ಇದ್ದವ ನೀನೆ, ಮ್ಯಾಲ ತೆಳಗ ತೋರಿದವ ನೀನೆ. ಬೈಲಾಕಾಶದವ ನೀನೆ, ಏ ಬೈಲಾಕಾಶದವ ನೀನೆ, ಬಂದ ನಿಜ ರೂಪ ತೋರಿದ ನೀನೆ, ಪರಮಾತ್ಮ ನೀನೆ.
ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದ ಸಾಗಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಏ ಬಸವ ಪುರಾಣದಾಗ ಇದ್ದವ ನೀನೆ, ನೀರಿಗೆ ಹೆಪ್ಪ ಕೊಟ್ಟವ ನೀನೆ. ಏ ಬಸವ ಪುರಾಣದಾಗ ಇದ್ದವ ನೀನೆ, ನೀರಿಗೆ ಹೆಪ್ಪ ಕೊಟ್ಟವ ನೀನೆ. ಏ ಭೂಮಿ ಗಟ್ಟಿ ಮಾಡಿ ಇಟ್ಟವ ನೀನೆ, ಏ ಭೂಮಿ ಗಟ್ಟಿ ಮಾಡಿ ಇಟ್ಟವ ನೀನೆ, 14 ರತ್ನ ತಗದ ಇಟ್ಟವ ನೀನೆ, ಪರಮಾತ್ಮ ನೀನೆ.
ಜೀವಾತ್ಮ ನೀನೇ. ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಸಾಕಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಪರಮಾತ್ಮ ನೀನೇ,
ಪರಮಾತ್ಮ ನೀನೇ, ದೇವಾತ್ಮ
ಜೀವಾತ್ಮ ನೀನೇ.
ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ ಸಾಕಿ ಸಲಿವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದ
ಸಾಕಿ ಸಲುವಿದವ ಶಂಕರ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಏ ಮಾಲಿಂಗಪುರದಾಗ ಯುದ್ಧವ ನೀನೇ, ಏ ಮಾಲಿಂಗೇಶ್ವರ ಆದವ ನೀನೇ, ಏ ಮಾಲಿಂಗಪುರದಾಗ ಯುದ್ಧವ ನೀನೆ, ಮಾಲಿಂಗೇಶ್ವರ ಆದವ ನೀನೇ. ಏ ಮಲ್ಲಿಕ ಸಾಹೇಬ್ಗವರ ಕೊಟ್ಟವ ನೀನೇ, ಮಲ್ಲಿಕ ಸಾಹೇಬ್ಗವರ ಕೊಟ್ಟವ ನೀನೆ, ಬಂದ ನಿಜ ರೂಪ ತೋರಿದ ನೀನೆ, ಪರಮಾತ್ಮ ನೀನೇ.
ಹೌದಾ?
ದೇವಾತ್ಮ ನೀನೇ, ಪರಮಾತ್ಮ ನೀನೇ, ದೇವಾತ್ಮ ನೀನೇ.
ಇಡೀ ಬ್ರಹ್ಮಾಂಡವೆಲ್ಲ
ಹುಟ್ಟಿಸಿದಂತ, ಇಡೀ ಬ್ರಹ್ಮಾಂಡವೆಲ್ಲ ಹುಟ್ಟಿಸಿದ ಸಾಕಿ ಸಲವಿದವ ಶಂಕರ ನೀನೇ, ಪರಮಾತ್ಮ ನೀನೇ,
ಹುಟ್ಟಿಸಿದಂತ ಸಾಕಿ ಸಲುವಿದವ ಶಂಕರ ನೀನೇ, ದೇವಾತ್ಮ ನೀನೇ, ಪರಮಾತ್ಮ ನೀನೇ,
ಪರಮಾತ್ಮ ಆ ದೇವಾತ್ಮ ನೀನೇ.
ಜೀವಾತ್ಮ ನೀನೇ.